ಓಟ್ ಹಾಕ್ಬಾರ್ದು ಅಂತೇಳಿ MLA election ಕೂಡ ನಾವು ಬಹಿಷ್ಕಾರ ಮಾಡಿದ್ದು. ಕೆಲವು ಅಧಿಕಾರಿಗಳು ಎಲ್ಲರೂ ಕೂಡ ಬಂದರು. ಎಲ್ಲ ಅಧಿಕಾರಿಗಳು ಬಂದು ನಿಮಗೆ ಈ ಸಲ ರೋಡು ಕರೆಂಟು ಮಾಡಿಸ್ಕೊಟ್ಬಿಡ್ತೀನಿ MP election ಅನ್ನೋತ್ತಿಗೆ.
ಮೂಲಭೂತ ಸೌಕರ್ಯ ಮಾಡಿಕೊಡದ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ. ಮೂಲಭೂತ ಸೌಕರ್ಯ ಮಾಡಿಕೊಡದ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ.
ಭಾರತ ಜಗತ್ತಿನಲ್ಲಿ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರ, ಆರ್ಥಿಕತೆಯಲ್ಲಿ ಮೂರನೇ ಅತಿ ದೊಡ್ಡ ರಾಷ್ಟ್ರ ಅಂತೇಳಿ ನಾವು ಕರೀತಿದ್ದೇವೆ. ಆದರೆ ಇಂದಿಗೂ ಕೂಡ ಭಾರತದ ಕೆಲ ಮೂಲೆಗಳಲ್ಲಿ ಮೂಲಭೂತ ಸಮಸ್ಯೆಗಳು ಸಿಗ್ತಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿದೆ karnataka ದ ಚಾಮರಾಜನಗರ ಜಿಲ್ಲೆಯ ಅನೂರು ತಾಲೂಕಿನ ತುಳಸಿಕೆರೆ ಗ್ರಾಮದ ಈ ಒಂದು ಘಟನೆ. ಇಲ್ಲಿ ಯಾವುದೋ ಕಾಡಿನಲ್ಲಿ ವಾಸಿಸುವಂತೆ ಇಲ್ಲಿನ ಜನ ವಾಸಿಸ್ತಾ ಇದ್ದಾರೆ. ಇಲ್ಲಿ ಓರ್ವ ವ್ಯಕ್ತಿಗೆ ಅನಾರೋಗ್ಯಕ್ಕೆ ಈಡಾಗಿ ನಿತ್ರಾಣನಾಗಿದ್ದ ಆತನನ್ನ ಕರೆದೊಯ್ಯಲು ಆಂಬ್ಯುಲೆನ್ಸ್ ಕೂಡ ಬಾರದಂತ ಪರಿಸ್ಥಿತಿ ಈ ಗ್ರಾಮದಲ್ಲಿದೆ. ಈತನನ್ನ ಡೋಲಿಯ ಮುಖಾಂತರ ಸುಮಾರು 8 ಕಿಲೋಮೀಟರ್ ಆ ವ್ಯಕ್ತಿಯನ್ನ ಡೋಲಿಯಲ್ಲೇ ಕರೆದೊಯ್ಯಲಾಯಿತು. ಇನ್ನು ತಮಿಳುನಾಡಿನ ಕೊಳತ್ತೂರು ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. karnataka ಕ್ಕೂ ಕೂಡ ಆತನನ್ನ ಕರೆತರಲು ಸಾಧ್ಯ ಆಗಲಿಲ್ಲ. ಇದಕ್ಕೆ ಈ ಒಂದು ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗಿದೆ. ದೇಶದಲ್ಲಿಯೇ ಅತಿ ಹೆಚ್ಚು ತೆರಿಗೆ ಸಂಗ್ರಹವಾಗ್ತಾ ಇರುವಂತದ್ದು ಎರಡನೇ ಸ್ಥಾನದಲ್ಲಿ karnataka ಇದೆ. ಆದ್ರೆ karnataka ದ ಪರಿಸ್ಥಿತಿ ಹೀಗೆ ಆಗಿರೋದಕ್ಕೆ ಯಾರು ಇದಕ್ಕೆ ಹೊಣೆ ಎನ್ನುವಂತ ಪ್ರಶ್ನೆ ಉದ್ಭವವಾಗ್ತಾ ಇದೆ. ಈ ಒಂದು ಡೋಲಿಯಲ್ಲಿ ಒತ್ತೊಯ್ತಾ ಇರುವಂತ ಈ ಒಂದು ದೃಶ್ಯಗಳನ್ನ ನೋಡಿದ್ರೆ ಕರುಳು ಹಿಂಡುತ್ತೆ. ನಮಗೆ ಒಂದು ರಸ್ತೆ, ಆಸ್ಪತ್ರೆ, ನೀರು, ಬೀದಿ ದೀಪ, ಸರ್ಕಾರಿ ಶಾಲೆ, ಇದನ್ನು ಬಿಟ್ರೆ ನಾವೇನ್ ತಾನೇ ಈ ಸರ್ಕಾರಗಳಲ್ಲಿ ನಾವು ಕೇಳ್ತೇವೆ. ಸರ್ಕಾರಗಳು ತಮ್ಮ ವೋಟ್ ಬ್ಯಾಂಕ್ಗಾಗಿ ಹಲವು ರೀತಿಯಾದಂತಹ ಪುಕ್ಸಟ್ಟೆ ಗ್ಯಾರಂಟಿಗಳನ್ನ ನೀಡಿ ಜನರನ್ನ ಯಾವ ರೀತಿ ದಾರಿ ತಪ್ಪಿಸಿ ಇವತ್ತು ಆ ಮೂಲಭೂತ ಸೌಲಭ್ಯಗಳಿಗೂ ಹಣ ನೀಡದಂತ ಪರಿಸ್ಥಿತಿ ರಾಜ್ಯ ಸರ್ಕಾರಕ್ಕೆ ಬಂದೊದಗಿದೆ. ನಿತ್ಯವೂ ಕೂಡ ಬೆಲೆ ಏರಿಕೆಗಳಿಂದ ಹಾಗೆಯೇ ಈ ರೀತಿಯಾದಂತಹ ಪರಿಸ್ಥಿತಿ ಉಂಟಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಈ ಒಂದು ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಸರ್ಕಾರ ಮುಂದಾಗುತ್ತಾ? ಚಾಮರಾಜನಗರ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನ್ ಹೇಳ್ತಾರೆ? ಅದಿಷ್ಟೇ ಅಲ್ಲ, ಈ ಒಂದು ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಇನ್ನಷ್ಟು ಇಂಡಿಗನತ್ತ, ಮೆಂದಾರೆ, ತುಳಸಿಗೆರೆ, ಪಡಸಲನತ್ತ, ತೇಕಣೆ, ಕೊಕ್ಕೆಬೋರ, ದೊಡ್ಡಾಣೆ, ತೋಕ್ರೆ ಹಾಡಿಗಳ ಪರಿಸ್ಥಿತಿ ಅಂತೂ ಇನ್ನೂ ಹೇಳತೀರದಂತೆ. ಇದಕ್ಕೆ ಉತ್ತರ ಸಿಗುತ್ತಾ ಕಾದ್ ನೋಡ್ಬೇಕಿದೆ. ಇದರ ವಿರುದ್ಧ ಗ್ರಾಮಸ್ಥರು ಈಗ ಬೀದಿಗಿಳಿದು ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಸೌಕರ್ಯ ಮಾಡಿಕೊಡದ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ. ಮೂಲಭೂತ ಸೌಕರ್ಯ ಮಾಡಿಕೊಡದ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ.
ಮೂಲಭೂತ ಸೌಕರ್ಯ ಮಾಡಿಕೊಡದ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ಮತ್ತು ರಸ್ತೆ ಇಲ್ಲ, ಕುಡಿಯೋ ನೀರಿಲ್ಲ ಅಂತೇಳಿ ನಾವೆಲ್ಲರೂ ಎಲ್ಲ ಕೂಡ ನಾವು ಮನವಿಯನ್ನು ಕೂಡ ಕೊಟ್ಟರು ಕೂಡ ನಮಗೆ ಸರ್ಕಾರ ಯಾವುದೂ ಮಾಡಿಕೊಟ್ಟಿಲ್ಲ ಇನ್ನು ಇದುವರೆಗೂ. ನೋಡಿ, ಇದೇ ರಸ್ತೆಯಲ್ಲಿ ನಾವು ಹೋಗ್ತಾ ಇರಬೇಕು. ನಮ್ಮ ರಸ್ತೆ ನೋಡಿ ಈ ರೀತಿ ಇದೆ. ಎಲ್ಲ ಕಡೆಗೂ ನಮ್ಗೆ ರಸ್ತೆ ಮಾಡಿಕೊಡಿ ಅಂತೇಳಿ ಗ್ರಾಮ ಪಂಚಾಯಿತಿಗೂ ಹೇಳಾಯಿತು, ಸರ್ಕಾರಕ್ಕೂ ಹೇಳಾಯಿತು. ಯಾವುದಿದ್ರೂ ನಮಗೆ ಕಡೆಗಾಣಿಸ್ತಾ ಇದ್ದಾರೆ. ನಾವು ಯಾವುದು ಓಟ್ ಹಾಕ್ಬಾರ್ದು ಅಂತೇಳಿ MLA election ಕೂಡ ನಾವು ಬಹಿಷ್ಕಾರ ಮಾಡಿದ್ದೋ. ಕೆಲವು ಅಧಿಕಾರಿಗಳು ಎಲ್ಲರೂ ಕೂಡ ಬಂದರು. ಎಲ್ಲ ಅಧಿಕಾರಿಗಳು ಬಂದು ನಿಮಗೆ ಈ ಸಲ ರೋಡು ಕರೆಂಟು ಮಾಡಿಸ್ಕೊಟ್ಬಿಡ್ತೀವಿ MP election ಅನ್ನೋತ್ತಿಗೆ ಅಂತ ಹೇಳಿದ್ರು. ಅವ್ರಿಗೆಲ್ಲ ಸರಿ ಬಿಡು, ಅಧಿಕಾರಿಗಳು ಹೇಳಿರುವಾಗ ಈ ಸಾರಿ ಓಟ್ ಹಾಕ್ಬಿಡು ಅಂತೇಳಿ MLA ಎಲೆಕ್ಷನಲ್ಲಿ ಓಟ್ ಹಾಕಿದೋ. ಓಟ್ ಹಾಕಿದ್ರು ಕೂಡ ಅವರ ಮೇಲೆ ಅಧಿಕಾರಿಗಳು ಯಾರೂ ಕೊನೆಗೆ ಬಂದಿಲ್ಲ. ಆಮೇಲೆ MP election ನಾವು ಬಹಿಷ್ಕಾರ ಮಾಡೇ ಮಾಡಬೇಕು ಅಂಥೇಳಿ ಬಹಿಷ್ಕಾರ ಮಾಡಿಬಿಟ್ಟು ನಾವು ಓಟ್ ಹಾಕಿಲ್ಲ. ಯಾನೇ ಮಾಡಿದ್ರು ಕೂಡ ನಮಗೀಗಾಗಲೇ ನಮಗೆ ಯಾವುದೇ ಸರ್ಕಾರ ನಾವು ಇನ್ನೇನೂ ಇಲ್ಲ, ನಮಗೊಂದು ರೋಡು ಕರೆಂಟಾದ್ರು ಮಾಡಿಕೊಟ್ಬಿಟ್ರೆ ನಾವು ಹೆಂಗಾರು ಜೀವನ ಮಾಡಮು ಅಂತೇಳಿ ನಾವು ಈಗ ಮಕ್ಕಳುಗಳು ನಡ್ಕೊಂಬರ್ಬೇಕಾದ್ರೆ ಒಂದು 3-4 ಕಿಲೋಮೀಟ್ರು ನಡ್ಕೊಂಡೇ ಬರಬೇಕು ಮಾದೇಶ್ವರನ ಬೆಟ್ಟಕ್ಕೆ. ಇವತ್ತು ನೋಡು, 6ನೇ ಕ್ಲಾಸ್ ಮುಗಿಸಿ 7ನೇ ಕ್ಲಾಸು ನಮಗೆ ನಮ್ಮೂರಲ್ಲಿ 7ನೇ ಕ್ಲಾಸ್ ಗಂಟ ಸ್ಕೂಲ್ ಇದೆ. 7ನೇ ಕ್ಲಾಸ್ ಮುಗಿದ ಮೇಲೆ ಎಲ್ಲ ಹೆಣ್ಣು ಮಕ್ಕಳುಗಳು ಮತ್ತು ಗಂಡು ಮಕ್ಕಳೆಲ್ಲ ನಡ್ಕೊಂಬರ್ಬೇಕು. ಇಲ್ಲಿ ಬರಬೇಕಾದ್ರೆ ಕಿರುಬನ ಕಾಟ, ಆನೆಗಳ ಕಾಟ, ಎಲ್ಲ ಕಾಟಗಳು ಇಲ್ಲಿ ಶಾನೆ ಹಂದಿ ಕರಡಿ ಎಲ್ಲ ದಾರಿ ಮೇಲೆ ನೋಡಿ, ಕಾಡು ಎಲ್ಲ ಒಂದು ಕುಗ್ರಾಮ ಇದು, ಕಾಡೊಳಗೆ ನುಗ್ಕೊಂಬರ್ಬೇಕು. ಆ ಥರ ನಾವು ಮಾದೇಶ್ವರನ ಬೆಟ್ಟಕ್ಕೆ ಬಂದು ಹೈ ಸ್ಕೂಲ್ಲಿ ನಾವು ವಿದ್ಯಾಭ್ಯಾಸ ಮಾಡಬೇಕು. ಭಾಳ ಕಷ್ಟ ಇದೆ. ನೀವು ಹೆಂಗೆ ಓದ್ರಿ, ನೀವು ಓದಿ ಓದಿ ವಿದ್ಯಾಭ್ಯಾಸ ಮಾಡಿದರೆ ನಾವು ಯಾವ ಥರ ನಮ್ಮ ಮಕ್ಕಳುಗಳ ಓದಿಸೋದು? ಹೆಂಗೋ ಗಂಡು ಮಕ್ಕಳುಗಳಾದರೆ ಹೆಂಗಾರು ಬಂದ್ಬಿಡ್ತವೆ, ಹೆಣ್ಣು ಮಕ್ಕಳುಗಳು ಕಳಿಸ್ಬೇಕಾದ್ರೆ ನಮಗೆ ಭಾಳ ಕಷ್ಟ ಇದೆ. ಹಂಗಾಗಿ ಒಂದು ರೋಡಾದ್ರು ನಮ್ಗೆ ಮಾಡಿಕೊಟ್ಬಿಟ್ರೆ, ಅಚ್ಚುಕಟ್ಟಾಗಿ ಒಂದು ರೋಡಾರು ಒಂದು ಮಾಡಿಕೊಟ್ಬಿಟ್ರೆ ಹೆಂಗೋ ಮಕ್ಕಳುಗಳು ವೆಹಿಕಲ್ಲಿ ಬಂದು ವಿದ್ಯಾಭ್ಯಾಸ ಮಾಡ್ಬೋದು.